ರಾಜ್ಯದ ನೆರೆ ಹಾನಿ ಪ್ರದೇಶಗಳು, ರೈತರು, ಸಂತ್ರಸ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಜನತಾದಳ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ರಾಜ್ಯ ಪ್ರವಾಸದ ಭಾಗವಾಗಿ ಇಂದು ಕಲಬುರಗಿಯ ಎಪಿಎಂಸಿ ಯಾರ್ಡ್ನಲ್ಲಿ ರೈತರೊಂದಿಗೆ ಸಂವಾದ ನಡೆಸಿ ಅತಿವೃಷ್ಟಿಯಿಂದ ರೈತರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ರೈತರ ಮೂಲಕವೇ ನಿಖಿಲ ಕುಮಾರಸ್ವಾಮಿ ಅವರು ಮಾಹಿತಿ ಪಡೆದುಕೊಂಡರು. ಇದೇ ವೇಳೆಯಲ್ಲಿ ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಅವರು ರೈತರ ಸಂವಾದದಲ್ಲಿ ದೂರವಾಣಿ ಮೂಲಕ ಮಾತನಾಡಿ ರೈತರ ಸಂಕಷ್ಟವನ್ನು ಆಲಿಸಿದರು. ಕಲಬುರಗಿ ರೈತರಿಗೆ ನನ್ನ ನಮಸ್ಕಾರಗಳು. ರೈತರ ಸಂಕಷ್ಟವನ್ನು ನಾನು ಗಮನಿಸುತ್ತಿದ್ದೇನೆ. ರಾಜ್ಯದಲ್ಲಿ ನಮ್ಮ ರೈತರು, ಅದರಲ್ಲಿಯೂ ಕಲಬುರಗಿ ಮತ್ತು ಬೀದರ್ ಭಾಗದಲ್ಲಿ ಭಾರಿ ಮಳೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗಳು ಸಂಪೂರ್ಣ ಹಾಳಾಗಿವೆ. ಇದರ ಸಂಪೂರ್ಣ ಮಾಹಿತಿಯನ್ನು ಪಡೆದಿದ್ದೇನೆ. ನನಗೆ ಬೆಳೆ ಹಾನಿಯ ಸಂಪೂರ್ಣ ಮಾಹಿತಿಯ ಮನವಿ ಪತ್ರವನ್ನ ನೀಡಿ ನಾನು ಪ್ರಧಾನ ಮಂತ್ರಿಗಳು ಹಾಗೂ ಗೃಹ ಸಚಿವರನ್ನು ಭೇಟಿ ಮಾಡಿ ವಿಶೇಷ ಆರ್ಥಿಕ ನೆರವು ಕೊಡಿಸುವುದಾಗಿ ಭರವಸೆ ನೀಡಿದರು.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜಿಲ್ಲೆಯ JDSನ ಹಿರಿಯ ಸಹೋದರರಾದಂಥ ಬಾಲರಾಜ್ ಗುತ್ತೇದಾರ್ ಅಣ್ಣ ಅವರೇ, ಹಾಗೇನೆ ದೊಡ್ಡಪ್ಪಗೌಡ ನರ್ಗೋಳಿ ಅಣ್ಣವರೇ, ಹಾಗೆ ಹಿರಿಯರಾದಂಥ ಬಸವರಾಜಣ್ಣ ತಡ್ಕಲ್ ಅಣ್ಣವರೇ, ಹಾಗೆ ಎಲ್ಲ ನನ್ನ JDS ಮುಖಂಡರೇ, ನಾನು ಮನವಿ ಮಾಡ್ತೀನಿ. ನಾನು ಕೂಡ ಒಬ್ಬ ರೈತ ಕುಟುಂಬದವನೇ ಸರ್. ಬಹಳಷ್ಟು ಈಗ ನಮ್ಮ ಜಿಲ್ಲೆಯಲ್ಲಿ ಸತತವಾಗಿ ಅತಿವೃಷ್ಟಿಯಿಂದ ಹೋದ ವರ್ಷ ಕೂಡ ಒಂದು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈ ವರ್ಷ ಕೂಡ ಬಹಳ ಅತಿವೃಷ್ಟಿಯಾಗಿ ಮುಂಗಾರು ಬೆಳೆ ಪೂರ್ತಿಯಾಗಿ ನಾಶ ಆಗಿದೆ ಸರ್. ಏನು ಹೆಸರು ಉದ್ದು ಕೈ ಬರಬೇಕಾದ್ರೆ 15 ದಿನ ಕಾಲ ಕಂಟಿನ್ಯೂಸ್ ಆಗಿ ಮಳೆಯಿಂದ ಕಳಪೆ ಮಟ್ಟದ ಒಂದು ಪ್ರಾಡಕ್ಟನ್ನು ನಾವು ಕಾಣ್ತಾ ಇದ್ದೀವಿ. ಬೆಳೆನ ನಾವು ಕೈಗೆ ಹಚ್ಕೊಂಡಿದ್ದೀವಿ, ಬಟ್ ಯಾವುದೇ ರೀತಿಯಿಂದ ಇಳುವರಿ ಇಲ್ಲ. ತೊಗರಿ ಕೂಡ ಎರಡೆರಡು ಸತಿ ಬಿತ್ತಿದ್ದಾರೆ, ಅದನ್ನು ಕೂಡ ಗ್ಯಾರಂಟಿ ಆದಂಥದ್ದು ಇಲ್ಲ. ಯಾಕಂದರೆ ಮೇನ್ ಕ್ರಾಪ್ ಇರೋದೇ ನಮ್ಮದು ತೊಗರೆ. ಈ ರೀತಿ ನಾವು ತಮಗೆ ಮನವಿ ಮಾಡ್ತೀವಿ. ಯಾವಾಗಲೂ ನಮ್ಮ ನೆಚ್ಚಿನ ಹಿರಿಯರಾದಂಥ ಮಾಜಿ ಪ್ರಧಾನಿಗಳಾದಂಥ ರೈತ ಮಣ್ಣಿನ ಮಗ ಅಂತ ಹೆಸರು ಪಡೆದಂಥವರು ದೇವೇಗೌಡರನ್ನು ಕೂಡ ನಮ್ಮ ರೈತರ ಬಗ್ಗೆ.
ಅಂತ ಒಂದು ಭೇಟಿಯ ಮೂಲಕ ಈ ಸಮೀಕ್ಷೆ ಆಗಿದ್ಯಾ? ಇದು ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇರ್ತಕ್ಕಂಥ ಒಂದು ಯಕ್ಷ ಪ್ರಶ್ನೆ. ಜೊತೆಯಲ್ಲಿ ಮತ್ತೊಂದು, ಇವತ್ತು GPS ನ ಸಿಸ್ಟಮ್ ಬಗ್ಗೆ ಒಂದು ಮಾತನಾಡ್ತಾ ಇದ್ದೆ. GPS verification correct ಆಗಿ ಆಗ್ತಾ ಇಲ್ಲ, ಅದರಿಂದ ರೈತರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಫಲ ಮತ್ಯಾರೋ ಮಧ್ಯವರ್ತಿ ಬಂದು ಆ ಫಲವನ್ನ ಅನುಭವಿಸ್ತಾ ಇದ್ದಾನೆ, ಆ ಇನ್ಶೂರೆನ್ಸ್ ನ ಮತ್ತೊಂದು ಯಾರೋ ಮಧ್ಯವರ್ತಿಯನ್ನ ಪಡ್ಕೊಳ್ತಾ ಇದ್ದಾನೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಒಬ್ರು ಪ್ರಶ್ನೆಯನ್ನ ಇಟ್ಟಿದ್ದೀರಣ್ಣ. ಇವೆರಡು ಪ್ರಮುಖವಾದಂತ ಅಂಶಗಳನ್ನ ನಾನು ಗಮನಿಸ್ತಾ ಇದ್ದೆ. ಸರ್ಕಾರಗಳು ಇವತ್ತು ರೈತರಿಗೆ ಅಥವಾ ನಮ್ಮ ರಾಜ್ಯದ 7.5 ಕೋಟಿ ಕನ್ನಡಿಗರಿಗೆ ಏನಿವತ್ತು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಆದ್ರೆ ನಿಜವಾದಂತ ಗ್ಯಾರಂಟಿಗಳು ಇವತ್ತು ಸಿಗ್ಬೇಕಾಗಿರ್ತಕ್ಕಂಥದ್ದು ರೈತಾಪಿ ವರ್ಗಕ್ಕೆ ಅದು ಸಿಗ್ತಾ ಇದೆಯಾ?
ಗ್ಯಾರಂಟಿಯ ಬದುಕು ಇವತ್ತು ಕಟ್ಕೊಡ್ಬೇಕಾಗಿರ್ತಕ್ಕಂಥದ್ದು ರೈತರಿಗೆ. ರೈತರು ಈ ವರ್ಷ ಬೆಳೆ ಹಾಕ್ತಾರೆ, ಬೆಳೆ ನಾಶ ಆಗ್ತದೆ. ಹಂಗಂದ್ಬಿಟ್ಟು ರೈತರು ಬೇರೆ ಇನ್ಯಾವುದೋ ವ್ಯಾಪಾರ ವಹಿವಾಟುಗಳು ಇಟ್ಕೊಂಡಿಲ್ಲ. ರೈತರು ಹುಟ್ಟದೆ ರೈತನಾಗಿ, ಕೊನೆ ಉಸಿರು ಬಿಡ್ತಕ್ಕಂಥದ್ದೇ ರೈತನಾಗಿ. ಹಾಗಾಗಿ ಬೇರೆ ವ್ಯಾಪಾರಗಳು ವಹಿವಾಟುಗಳು ಬೇರೆ ಏನು ಕೂಡ ನಮ್ಮ ರೈತಾಪಿ ವರ್ಗಕ್ಕೆ ಗೊತ್ತಿಲ್ಲ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಒಟ್ಟಾರೆಯಾಗಿ ಇಲ್ಲಿ ಸಿಲುಕಿರ್ತಕ್ಕಂಥದ್ದು ರೈತ ಒಬ್ಬ, ಈ ಯಾತನೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ರೈತ ಒಬ್ಬನೇ. ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಸರ್ಕಾರಗಳು ದೇಶವ್ಯಾಪ್ತಿ ಹಲವಾರು ರಾಜ್ಯಗಳಲ್ಲಿ ಗ್ಯಾರಂಟಿ ಗ್ಯಾರಂಟಿ ಅಂತ ಮಾತನಾಡ್ತಾರೆ. ಆದರೆ ಗ್ಯಾರಂಟಿಯ ಹೆಸರಲ್ಲಿ ಇವತ್ತು ನಮ್ಮ ಸರ್ಕಾರದ ಖಜಾನೆ ನಮ್ಮ ರಾಜ್ಯದಲ್ಲಿ ಇವತ್ತು ನಮ್ಮ ರಾಜ್ಯ ಯಾಕೆ ಇದನ್ನ ಮತ್ತೆ ನಿಮಗೆ ಬಹಳ ಗಂಭೀರವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ ಅತ್ಯಂತ
ಹಲೋ, ನಮಸ್ಕಾರ ಎಲ್ಲ ನಮ್ಮ ಕಲಬುರಗಿಯ ಮಹಾಜನತೆಗೆ, ರೈತ ಬಂಧುಗಳಿಗೆ. ರೈತರ ಸಂಕಷ್ಟವನ್ನು ನಾನು ಗಮನಿಸ್ತಾ ಇದ್ದೇನೆ. ನಮ್ಮ ರೈತರು ಇವತ್ತು, ಅದರಲ್ಲೂ ಕಲಬುರಗಿ ಬೀದರ್ ಭಾಗದಲ್ಲಿ ಯಾವೊಂದು ನೀವು ಬೆಳೀತಕ್ಕಂಥ ಬೆಳೆ ನಾಶ ಆಗಿ ಹೆಚ್ಚಿನ ಒಂದು ಮಳೆಯಿಂದ ನೀವು ಸಂಕಷ್ಟ ಇರ್ತಕ್ಕಂಥ ಒಂದು ಮಾಹಿತಿಗಳನ್ನ ಏನ್ ಪಡೆದಿದ್ದೇವೆ. ಅದರ ಹಿನ್ನೆಲೆಯಲ್ಲೇ ನಾನು ಬರ್ಲಿಕ್ಕಾಗದೇ ಇರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಇವತ್ತು ನಮ್ಮ ನಾಯಕಗಳ ಜೊತೆ ಅಲ್ಲೇ ಏನು ಕಳಿಸಿದ್ದೇನೆ. ಒಂದು ಮೆಮೊರಂಡಮ್ ಕೊಡಿ ನನಗೆ, ಪ್ರಧಾನಮಂತ್ರಿಗಳಿಗೆ ಇಲ್ಲ ಗೃಹ ಸಚಿವರಿಗೆ ಒಂದು ಲೆಟರ್ನ ಅಡ್ರೆಸ್ ಮಾಡಿ, ನಾನು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಏನಾದರೂ ಒಂದು ಹಣದ ವ್ಯವಸ್ಥೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಆರ್ಥಿಕ ನೆರವನ್ನು ಕೊಡಿಸ್ಲಿಕ್ಕೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.